ಸಿದ್ದರಾಮಯ್ಯನವರು ಒಂದೂವರೆ ವರ್ಷ ಆಡಳಿತದಲ್ಲಿ ವಿಫಲರಾಗಿದ್ದಾರೆ ಅಂತ ಸಂಸದ ಗೋವಿಂದ ಕಾರಜೋಳ ವಾಗ್ದಾಳಿ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಗೋವಿಂದ ಕಾರಜೋಳ, ಕಾಂಗ್ರೆಸ್ ಸರ್ಕಾರಕ್ಕೆ ಹಗರಣಗಳ ಸರಮಾಲೆ ಸುತ್ತಿಕೊಂಡಿವೆ, ಹಾಗಾಗಿ ಗಮನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಗಿಮಿಕ್ಗಳನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸಮಾವೇಶ ಅಂತ ಮಾಡಬಹುದಾಗಿತ್ತು, ಆದರೆ ಹಗರಣದಲ್ಲಿ ಸಿಲುಕಾಕೊಂಡಿರುವುದರಿಂದ ಸಿಎಂ ನೇತೃತ್ವದಲ್ಲಿ ಸಮಾವೇಶ ಮಾಡೋಕೆ ಅವಕಾಶ ಕೊಟ್ಟಿಲ್ಲ. ಅಹಿಂದ ಹೆಸರಲ್ಲಿ ಸಿದ್ದರಾಮಯ್ಯ ಅವರು ಮತ್ತೆ ಡೋಲ್ ಬಾರಿಸ್ತಾ ಇದ್ದಾರೆ ಅಂತ ಕಾರಜೋಳ ಕಿಡಿಕಾರಿದ್ದಾರೆ.
ಸಿದ್ದರಾಮಯ್ಯನವರು ಒಂದೂವರೆ ವರ್ಷದಲ್ಲಿ ಆಡಳಿತ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಹಗರಣಗಳ ಸರಮಾಲೆನೆ ಅವ್ರ ಕೊರಳಿಗೆ ಸುತ್ತಕೊಂಡಿದ್ದಾವೆ. ಅದಕ್ಕಾಗಿ ಜನರ ಅಟೆನ್ಷನ್ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕಾಗಿ ಇಂಥ ಗಿಮಿಕ್ಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕಳೆದ ಒಂದೂವರೆ ವರ್ಷದಿಂದ ಬುಡ್ಬುಡ್ಕೆ ಆಟ ಮಾಡ್ದಂಗೆ ಆಡಳಿತ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಒಂದು.
ಮಂಗಳೂರು ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಪಂಚಾಯತ್ ಉಪಚುನಾವಣೆಯಲ್ಲಿ ಆಯ್ಕೆ ಆದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ವೇಳೆ ಸನ್ಮಾನ ವಿಚಾರವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಶುರುವಾಯಿತು. ಈ ವೇಳೆ ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಶೆಟ್ಟಿ ತುಂಬೆ ಮೇಲೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಲಾಗಿದೆ. ಗಲಾಟೆ ವೇಳೆ ಕಾಂಗ್ರೆಸ್ ಕಚೇರಿ ಬಳಿ ಹಲವು ಕಾರ್ಯಕರ್ತರು ಜಮಾಯಿಸಿದರು. ಚಂದ್ರಶೇಖರ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆ ಪ್ರಕರಣ ಈ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಚಂದ್ರಶೇಖರ ಸ್ವಾಮೀಜಿ, ಪೊಲೀಸ್ ವಿಚಾರಣೆಗೆ ನಾನು ಹೋಗಲ್ಲ, ನಾನು ಅನಾರೋಗ್ಯಸ್ಥ, ನನಗೆ ನಡೆಯಲು ಆಗಲ್ಲ, ಹೀಗಾಗಿ ವಿಚಾರಣೆಗೆ ಹೋಗಲ್ಲ. ಕ್ಷಮೆ ಕೇಳಿದ ಮೇಲೂ ನನಗೆ ನೋಟಿಸ್ ನೀಡಿದ್ದು ನಿಜಕ್ಕೂ ಬೇಸರ ತರಿಸಿದೆ. ಪೊಲೀಸರೇ ಮಠಕ್ಕೆ ಬಂದರೆ ಹೇಳಿಕೆ ಕೊಡ್ತೇನೆ ಎಂದರು. ಇನ್ನು ವರ್ಣ ನಿಂದನೆ ಮಾಡಿದವರ ಮೇಲೆ ಕೇಸ್ ದಾಖಲಾಗಲ್ಲ, ನನ್ನ ಮೇಲೆ ಕೇಸ್ ದಾಖಲಿಸ್ತಾರೆ ಅಂದ್ರೆ ಏನರ್ಥ ಎಂದು ಪ್ರಶ್ನೆ ಮಾಡಿದ್ದಾರೆ.
ಅದೇ ಅದೇ ವಿಧಾನಸೌಧದಲ್ಲಿ ಹೋಗಿದ್ದು ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದು ಇನ್ನೊಂದ್ಸರಿ ಹೇಳಿ.
ಅಲ್ಲ, ವಿಧಾನಸೌಧದಲ್ಲಿ ಏನೋ ಹೇಳಿದ್ರಂತಲ್ಲ,
ಹೌದೌದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ.
ಹ್ಞೂ, ಪಾಕಿಸ್ತಾನ ಜಿಂದಾಬಾದ್ ಅಂತ. ಅವ್ರನ್ನೆಲ್ಲ ಏನು ಮಾಡಿ ಇವ್ರಿಗೆ ನಮ್ಮ ಕುಮಾರಸ್ವಾಮಿ ಅವರಿಗೆ, ಪ್ರಿಯ ಕುಮಾರಸ್ವಾಮಿ ಅವ್ರಿಗೂ ಏನು ಮಾಡ್ತಿಲ್ಲ ಹೀಗೆ.
ಅವ್ರ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಕೊತಾರೆ ಅಂತೀರ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ದರ್ಶನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಫೋಟೋ ಸಹ ಟಿವಿ ಫೈವ್ಗೆ ಲಭ್ಯವಾಗಿದೆ. ಆರು ವಾರಗಳ ಕಾಲ ಮಧ್ಯಂತರ ಜಾಮೀನು ಪಡೆದಿರುವಂತಹ ದರ್ಶನ್ ಕಳೆದ ನಾಲ್ಕು ವಾರಗಳಿಂದ ಬಿಜಿಎಸ್ ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ವೈದ್ಯಕೀಯ ಮೂಲಗಳು ಹೇಳಿವೆ.
ಚಾಲಕನ ಅತಿಯಾದ ವೇಗ ಹಾಗೂ ನಿರ್ಲಕ್ಷ್ಯತನಕ್ಕೆ ಹಾಸನದಲ್ಲಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಸಾವನ್ನಪ್ಪಿದ್ದಾರೆ. ಐಪಿಎಸ್ ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಲು ತೆರಳುತ್ತಿದ್ದ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ವರ್ಷಗಳ ಕಠಿಣ ಪರಿಶ್ರಮ ಫಲ ನೀಡುವ ಹೊತ್ತಲ್ಲಿ ಇಂಥದ್ದೊಂದು ದುರ್ಘಟನೆ ಸಂಭವಿಸಿದ್ದು, ಐಪಿಎಸ್ ಅಧಿಕಾರಿ ಸಾವಿಗೆ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಸಂತಾಪ ಸೂಚಿಸಿದ್ದಾರೆ. ಹರ್ಷವರ್ಧನ್ ಆತ್ಮಕ್ಕೆ ಶಾಂತಿ ಸಿಗಲಿ, ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಸಂತಾಪ ಸೂಚಿಸಿದ್ದಾರೆ. ಹಾಸನದಲ್ಲಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಸಾವು ಪ್ರಕರಣ ಸಂಬಂಧ ಶಾಸಕ ಸ್ವರೂಪ್ ಪ್ರಕಾಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪೊಲೀಸರಿಗೆ ಗುಣಮಟ್ಟದ ವಾಹನ ಕೊಡಬೇಕು. ಸ್ಥಳೀಯರು ಹೇಳೋ ಪ್ರಕಾರ ಟೈರ್ ಬ್ಲಾಸ್ಟ್ ಆಗಿದೆ, ಆದರೆ ವಾಹನದ ಒಂದು ಕಡೆ ಮಾತ್ರ ಏರ್ ಬ್ಯಾಗ್ ಇತ್ತು, ಅದು ಕೂಡ ಓಪನ್ ಆಗಿತ್ತು. ಇನ್ನು ಹಲವು ವಾಹನಗಳಿಗೆ ಏರ್ ಬ್ಯಾಗ್ ಇಲ್ಲ ಅನ್ನೋದು ದುರದೃಷ್ಟಕರವಾಗಿದೆ. ರಾಜ್ಯ ಸರ್ಕಾರ ಪ್ರಕರಣವನ್ನು ಸೂಕ್ತವಾಗಿ ಪರಿಶೀಲನೆ ಮಾಡಬೇಕು ಅಂತ ಸ್ವರೂಪ್ ಪ್ರಕಾಶ್ ಆಗ್ರಹಿಸಿದ್ದಾರೆ.
ಪ್ರೊಬೇಷನರಿ I P S ಅಂತ ಹರ್ಷ ಹರ್ಷವರ್ಧನ್ ಅವರು ಈಗಲೇ ಕೇಳ್ಪಟ್ಟಿದ್ದು ಮಧ್ಯಪ್ರದೇಶ ಮೂಲತಃ ಅಂತ. ಅವರು ಏನು ನಿನ್ನೆ ಮೈಸೂರಿಂದ ನಮ್ಮ ಹಾಸನ ಜಿಲ್ಲೆಗೆ ಅವರು ಪ್ರೊಬೇಷನರಿಯಾಗಿ ಆಗಮಿಸ್ತಾ ಇದ್ರು. ಅವರು ನಿನ್ನೆ ಕಿತ್ತಾನೆ ಗಡಿ, ನಮ್ಮ ಹಾಸನ ತಾಲೂಕು ಕಿತ್ತಾನೆ ಗಡಿ ಹತ್ರ ಅವರು ಅಪಘಾತಗೊಂಡು ನಿಧನ ಹೊಂದಿರೋದು ನಮಗೆಲ್ಲರೂ ಕೂಡ ಬೇಸರ ತಂದಿದೆ. ಭಾಳ ದುಃಖ ಭರಿತ ಕೂಡ. ಭಾಳ ಚಿಕ್ಕ ವಯಸ್ಸು ಕೂಡ, ಇಪ್ಪತ್ತಾರು ವಯಸ್ಸಿನಲ್ಲೇ ಅವರು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದಂಥವ್ರು. ಮೂವತ್ತು ಇನ್ನೂ ಹಲವು ಮೂವತ್ತು ಮೂವತ್ತೈದು ವರ್ಷ ಅವ್ರಿಗೆ ಸರ್ವಿಸ್ ಮುಂದೆ ಇರ್ತಿತ್ತು. ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದ ಒಂದು ಅಧಿಕಾರನ ಕೂಡ ಅವರು ಮುಂದೆ ಅವರು ತಗೊತಾ ಇದ್ರು.
ಎಚ್ಎಸ್ಆರ್ಪಿ ಅಳವಡಿಕೆಗೆ ಸರ್ಕಾರ ಐದನೇ ಬಾರಿ ಗಡುವನ್ನು ವಿಸ್ತರಿಸಿದೆ. ಸವಾರರ ಮೇಲೆ ಬಲವಂತದ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಆದೇಶಿಸಿದ ಹಿನ್ನೆಲೆ ಡಿಸೆಂಬರ್ ಮೂವತ್ತೊಂದರವರೆಗೆ ಎಚ್ಎಸ್ಆರ್ಪಿ ನಂಬರ್ ಪ್ಲೇಟ್ ಅಳವಡಿಕೆಗೆ ಕಾಲಾವಕಾಶ ನೀಡಲಾಗಿದೆ. ರಾಜ್ಯದಲ್ಲಿರುವ ಸುಮಾರು ಎರಡು ಕೋಟಿ ವಾಹನಗಳ ಪೈಕಿ ಇನ್ನು ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ವಾಹನಗಳಿಗೆ ಹೊಸ ನಂಬರ್ ಪ್ಲೇಟ್ ಅಳವಡಿಕೆಯಾಗಬೇಕಾಗಿದೆ. ಡಿಸಿ ಕಚೇರಿ ಬಳಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕೃಷಿ ಮತ್ತು ಪಶು ಸಖಿಯರು ಪ್ರತಿಭಟನೆ ನಡೆಸಿದ್ದಾರೆ. ಗೌರವಧನ ಬಿಟ್ಟು ಕನಿಷ್ಠ ವೇತನ ಜಾರಿ ಮಾಡಬೇಕು, ಕನಿಷ್ಠ ಇಪ್ಪತ್ತು ಸಾವಿರ ಜಾರಿ ಮಾಡಬೇಕು, ಪಿಎಫ್ ಮತ್ತು ಇಎಸ್ಐ ಸೌಲಭ್ಯ ಒದಗಿಸಬೇಕು. ಕೃಷಿ ಇಲಾಖೆ ಮಾಹಿತಿಯನ್ನು ರೈತರಿಗೆ ನಾವು ತಲುಪಿಸ್ತೇವೆ, ಆದರೆ ರಾಜ್ಯ ಸರ್ಕಾರ ನಮ್ಮನ್ನು ಕಡೆಗಣಿಸಿದೆ, ತಕ್ಷಣವೇ ನಮ್ಮನ್ನು ಕಾಯಂ ನೌಕರರಾಗಿ ಮಾಡಬೇಕು ಅಂತ ಪ್ರತಿಭಟನೆ ವೇಳೆ ಕೃಷಿ ಸಖಿಯರು ಆಗ್ರಹಿಸಿದ್ದಾರೆ. ಮಂಗಳೂರಿನಲ್ಲಿ ಗುತ್ತಿಗೆದಾರನ ಸಾವಿನ ಬೆನ್ನಲ್ಲೇ ಸ್ಥಗಿತವಾಗಿದ್ದ ಕಾಮಗಾರಿ ಮತ್ತೆ ಆರಂಭಕ್ಕೆ ಸಜ್ಜಾಗಿದೆ. ಪಾಲಿಕೆ ಮೇಯರ್ ಮನೋಜ್ ಕುಮಾರ್ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದು ಈ ವಾರದಿಂದಲೇ ಪುನಃ ಆರಂಭವಾಗಿದೆ. ಅವೈಜ್ಞಾನಿಕ ಕಾಮಗಾರಿ ಹಿನ್ನೆಲೆಯಲ್ಲಿ ದೈವಕ್ಕೆ ಸ್ಥಳೀಯರು ದೂರು ಕೊಟ್ಟಿದ್ದು, ಇದಾದ ಬೆನ್ನಲ್ಲೇ ದೈವದ ಮುನಿಸಿನಿಂದ ಕಾಮಗಾರಿ ಸ್ಥಗಿತವಾಗಿತ್ತು. ಅಲ್ಲದೆ ನಿರಂತರ ಅವಘಡವಾಗುತ್ತಿರುವ ಕಾರಣ ಕಾಮಗಾರಿ ಸ್ಥಗಿತಗೊಂಡಿತ್ತು. ಇದೀಗ ಗುಳಿಗ ದೈವದ ಆಶೀರ್ವಾದ ಪಡೆದು ಮತ್ತೆ ಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿಗೆ ಚಾಲನೆ ಸಿಕ್ಕಿದೆ.
ಬಸ್ಗೆ ಅಡ್ಡ ಬಂದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಬೈಕ್ ಸವಾರ ಕಿರಿಕ್ ಮಾಡಿದ ಘಟನೆ ಮಂಗಳೂರಿನ ಅಳಪೆ ಎಂಬಲ್ಲಿ ನಡೆದಿದೆ. ಮಂಗಳೂರಿನಿಂದ ಬೆಂಗಳೂರಿಗೆ ಸಂಚರಿಸ್ತಾ ಇದ್ದ ಕೆಎಸ್ಆರ್ಟಿಸಿ ಬಸ್ಗೆ ಬೈಕ್ ಸವಾರ ಅಡ್ಡ ಬಂದಿದ್ದಾನೆ. ಈ ವೇಳೆ ಬಸ್ ಚಾಲಕ ದಾರಿ ಬಿಟ್ಟು ಚಲಿಸಲು ಹೇಳಿದ್ದಕ್ಕೆ ಬೈಕ್ ಸವಾರ ಕೋಪಗೊಂಡು ಹೆಲ್ಮೆಟ್ನಿಂದ ಬಸ್ ಕಿಟಕಿ ಗಾಜನ್ನ ಪುಡಿ ಪುಡಿ ಮಾಡಿ ಪರಾರಿಯಾಗಿದ್ದಾನೆ. ಬಳಿಕ ಬಸ್ ಚಾಲಕ ಅರುಣ್ ಪ್ರಯಾಣಿಕರಿಗೆ ಬದಲಿ ಬಸ್ ವ್ಯವಸ್ಥೆ ಮಾಡಿದ್ದಾರೆ.